ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಕನಕಪುರ ಕಥೆಗಳಿಗೆ ಆದರದ ಸ್ವಾಗತ. ಇವತ್ತು ಊರ್ ಕಡೆ ಹೊರಟಿದ್ದೆ. ಸೊ ಹಾಗೇ ಇಲ್ಲಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಸೋಮನಹಳ್ಳಿ ಟೋಲ್ ಬಗ್ಗೆ ಏನೋ ಹೊಸ ವಿಷಯ ಬಂದಿದೆ ಅಂತ ಗೊತ್ತಾಯ್ತು. ಏನು ಅಂತ ನೋಡೋಣ ಅಂತ ಬಂದೆ. ಸೊ ಬಂದು ನೋಡಿದ್ರೆ ಇಲ್ಲಿ ನೋಡಿ, ಸೊ ಟೋಲು ಹಾಕಿದ್ದಾರೆ. ಏನೋ ಭಾರತ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ ವಾಹನಗಳಿಗೆ ಟೋಲ್ ದರಗಳು. ಅಂದ್ರೆ ಈ ಕಾರು, ಜೀಪು, ವ್ಯಾನು ಈ ತರದವು ಒಂದ್ ಒಂದ್ ಸೈಡ್ ಹೋದ್ರೆ ಸೊ ಹಾಕಿದ್ದಾರೆ ನೋಡಿ ಅಲ್ಲಿ. ಮತ್ತೆ ಇಪ್ಪತ್ನಾಲ್ಕು ಗಂಟೆಗೆ ಲಘು ವಾಹನ ಎಲ್ಲ ಕನ್ನಡದಲ್ಲಿ ಹಾಕಿದ್ದಾರೆ. ಸೊ ಬಸ್ಸು ಮತ್ತೆ ಟ್ರಕ್ಕಿಗೆ ಎಷ್ಟು, ಸೊ ಇದ್ರ ಬಗ್ಗೆನೂ ಹಾಕಿದ್ದಾರೆ. ಸೊ ಮೊನ್ನೆಯಿಂದ ಶುರು ಆಗಿದೆಯಂತೆ, ಒಂಬತ್ತನೇ ತಾರೀಕಿಂದ. ಸೊ ಹಿಂದೆ ಎಲ್ಲ ಆ, ಏನೋ ಈ ಬೆಂಗಳೂರು ಬೆಂಗಳೂರು ಕಡೆ, ಬೆಂಗಳೂರಿಂದ ಮೈಸೂರಿಗೆ ಹೋಗೋರು ಸೊ ಇದ್ರಲ್ಲಿ ಹೊಟ್ಟೋಗೋರು, ಇದ್ರಲ್ಲಿ ಆ ಈ ರಸ್ತೆಯಲ್ಲಿ ಹೊಟ್ಟೋಗೋರು. ಆದ್ರೆ ಈಗ ಇಲ್ಲೂ ಟೋಲ್ ಆಗಿದೆ. ಸೊ ಟೋಲ್ ಶುರು ಆಗಿರೋದ್ರಿಂದ ಈಗ ಟೋಲ್ ಕಟ್ಟೆ ಹೋಗ್ಬೇಕು. ಟೋಲ್ ಬೂತ್ಗಳೆಲ್ಲ ಆಕ್ಟಿವೇಟ್ ಆಗಿದೆ, ಫಾಸ್ಟ್ ಆಗೋ ಮಾಡ್ತಾ ಇದ್ದಾರೆ. ಆದ್ರೆ ಬೈಕ್ಗಳಿಗೆ ಉಚಿತ, ಬೈಕ್ಗಳಿಗೆ ಇನ್ನು ಬೈಕ್ಗಳಿಗೆ ಇನ್ನೂ ಅಂದ್ರೆ ಬೈಕ್ಗಳಿಗೆ ಟೋಲ್ ಇಲ್ಲ. ಸೊ ನನಗೆ ತಿಳಿದ ಮಟ್ಟಿಗೆ ಈ ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಏನ್ ಇರ್ತಾರೆ ಅವ್ರಿಗೆಲ್ಲ ಏನೋ ಮುನ್ನೂರ ಐವತ್ತು ರೂಪಾಯಿ ಪಾಸ್ ಏನೋ ಮಾಡಿದಾರಂತೆ. ಅಂದ್ರೆ ತಿಂಗಳಿಗೆ ಇಪ್ಪತ್ತ ಮುನ್ನೂರ ಐವತ್ತು. ಈ ಮುನ್ನೂರ ಐವತ್ತು ರೂಪಾಯಿ ಪಾಸ್ ಮಾಡಿಸ್ಕೊಂಡ್ರೆ ಹೋಗ್ಬೋದು ನೋಡಿ. ಟೋಲ್ ಆಗಿದೆ. ಆ, ಆ, ಸೋಮನಹಳ್ಳಿ ಟೋಲು ಶುರು ಆಯ್ತು. ಅಂತೂ ಇಂತೂ ಎಷ್ಟು ದಿನ ಫ್ರೀಯಾಗಿ ಓಡಾಡ್ತಿದ್ದವರು ಇನ್ನು ಟೋಲ್ ಕೊಟ್ಟು ಓಡಾಡಬೇಕು. ಸೊ ಟೋಲ್ ದರಗಳನ್ನ ಅಲ್ಲಿ ತೋರಿಸಿದ್ನಲ್ಲ, ಸೊ ಅದನ್ನ ಏನೋ ವಿಡಿಯೋ ಕೊನೆಯಲ್ಲಿ ಆ ಸ್ಕ್ರೀನ್ ಶಾಟ್ ಹಾಕ್ತೀನಿ, ನೋಡ್ಕೊಳ್ಳಿ. ಸೊ ರಸ್ತೆ ಉದ್ಘಾಟನೆ ಅಂದ್ರೆ ಟೋಲ್ ಉದ್ಘಾಟನೆ ಆಗ್ಬಿಟ್ಟಿದೆ. ಸೊ ಇಷ್ಟು ದಿನ ಏನೋ ಇದ್ರಲ್ಲಿ ಹೋಗ್ತಾ ಇದ್ರು, ಏನೋ ಬೆಂಗಳೂರು ಮೈಸೂರಿಗೆ ಹೋಗೋ ಹಲವು ಈ ಬೈಕರ್ಸ್, ಅದ್ರಲ್ಲೂ ಈ ಬೈಕರ್ಸ್ ಏನ್ ಮಾಡೋರು ಅಂತ ಹೇಳಿದ್ರೆ, ಆ ರಸ್ತೆಲಿ ಹೋಗಕ್ ಆಗಲ್ವಲ್ಲ, ಆ ರಸ್ತೆಲಿ ಏನು ಹೈವೇಲಿ ಬೈಕ್ ಅಲೋ ಇಲ್ವಲ್ಲ, ಈ ರೋಡಲ್ಲಿ ಬಂದ್ಬಿಡೋರು ಈ ಯಾರೋ ಈ ಸ್ಪೋರ್ಟ್ಸ್ ಬೈಕ್ ಅವರು ಈ ಕಡೆ ಹೋಗ್ಬೇಕು ಅಂದ್ರೆ. ಸೊ ಈಗ ಅವ್ರಿಗೇನ್ ಟೋಲ್ ಇಲ್ಲ. ಆಮೇಲೆ ಹಲವು ಕಾರ್ಗಳು ಸಹ ಈ ರಸ್ತೆ ಬಂದ್ಬಿಡೋದು. ಈ ಶನಿವಾರ ಭಾನುವಾರ ಆಗ್ಬಿಟ್ರೆ ಈ ರೋಡಲ್ಲಿ ಹೆವಿ ಏನೋ ವೆಹಿಕಲ್ಸ್ ಇರೋದು.
ಇನ್ನು ಹಲವರು ಗೊತ್ತಿಲ್ಲ ಇಲ್ಲಿ ಟೋಲ್ ಓಪನ್ ಆಗಿರೋದು. ಸೊ ಬೈಕ್ಗಳಿಗೆ ನಾನು ಹೇಳ್ದಾಗೆ ಉಚಿತ ಆಗಿದೆ. ಈ ಕಾರು, ಬಸ್ಸು, ಲಾರಿ, ಏನು ಟೆನ್ ವೀಲು, ಟ್ವೆಂಟಿ ವೀಲು ಇವಕ್ಕೆಲ್ಲ ಆ, ದರಪಟ್ಟಿ ಆಲ್ರೆಡಿ ನಿರ್ಧಾರ ಮಾಡಿದ್ದಾರೆ. ಇನ್ನು ನಾನು ಈಗಾಗ್ಲೇ ಹೇಳ್ದಾಗೆ ಈ ಹತ್ತಿರ ಇಪ್ಪತ್ತು ಕಿಲೋಮೀಟರ್ ಹತ್ತಿರದಲ್ಲಿ ಏನು ಊರುಗಳು ಬರುತ್ತೆ ಅವ್ರಿಗೆಲ್ಲ ಪಾಸು ಇದೆ. ಅಂದ್ರೆ ಕಾರ್ಗಳಿಗೆ, ನಾನ್ ಕಮರ್ಷಿಯಲ್ ವೆಹಿಕಲ್ ಅಂದ್ರೆ ವಾಣಿಜ್ಯೇತರ ವಾಹನಗಳಿಗೆ ಮಾತ್ರ ಅನ್ವಯಿಸುತ್ತೆ ಅದು. ಮುನ್ನೂರ ಐವತ್ತು ರೂಪಾಯಿ ಪಾಸು, ಅದನ್ನ ನೀವು ಅಲ್ಲಿ ತಗೋಬೇಕಾಗತ್ತೆ. ಆಮೇಲೆ ಇನ್ನೊಂದು, ಇದು ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ನೀವೇನಾದ್ರೂ ಈ ಟ್ಯಾಗ್ ಇಲ್ಲ ಅಂತ ಹೇಳಿದ್ರೆ, ಏನು ಫಾಸ್ಟ್ ಟ್ಯಾಗ್ ಇಲ್ಲ ಅಂತ ಹೇಳಿದ್ರೆ ಡಬಲ್ ಟೋಲ್ ಕಟ್ಟಬೇಕಾಗತ್ತೆ, ಹುಷಾರು. ಅದ್ರ ಬಗ್ಗೆ ಒಂದು ಗಮನ ವಹಿಸಿ, ಆದಷ್ಟು ಟ್ಯಾಗ್ ಅನ್ನ ಮಾಡಿಸ್ಕೊಳ್ಳಿ. ಸೊ ಇಲ್ಲಿ ಅದೊಂದು ಆ, ಆ, ಏನು ಸಮಸ್ಯೆ ಇದೆ, ಟ್ಯಾಗ್ ಇಲ್ಲ ಅಂತ ಹೇಳಿದ್ರೆ ಡಬಲ್ ಟೋಲ್ ಕಟ್ಟಬೇಕು. ಸೊ ನಾನು ಏನ್ ಹೇಳ್ತೀನಿ ಅಂದ್ರೆ ಟ್ಯಾಗ್ ಮಾಡಿಸ್ಕೊಳ್ಳಿ. ಆಮೇಲೆ ಹತ್ರದಲ್ಲಿರೋರು, ಆ, ಅಂದ್ರೆ ಇಪ್ಪತ್ತು ಕಿಲೋಮೀಟರ್ ಹೇಳಿದ್ದಾರೆ, ಆ ಹತ್ರದಲ್ಲಿರೋರು ನೀವು ಈ ಪಾಸ್ನ ಮಾಡಿಸ್ಕೊಳ್ಳಿ. ಬೈಕ್ ಅವ್ರಿಗೆ ಹೇಗಿದ್ರು ಉಚಿತವಾಗಿದೆ. ಸೊ ಇದು ಈ ವಿಡಿಯೋದ ಸಾರಾಂಶ, ಸೊ ಟೋಲ್ ಓಪನ್ ಆಗಿರೋ ಬಗ್ಗೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಮತ್ತೊಮ್ಮೆ ಸಿಗೋಣ. ಧನ್ಯವಾದ.